ನಮಸ್ಕಾರ ಗೆಳೆಯರೇ, ಇದು ನಿಮ್ಮ ನ್ಯೂಸ್ ತ್ರೀ. ಪ್ರೀತಿಯ ವೀಕ್ಷಕರೇ, ಭಾರತದ ಸಂಸ್ಕೃತಿಗೆ ಬೇರೆ ಕಡೆಗಳಲ್ಲಿ ಅದಕ್ಕೆ ಒಂದು ಮರ್ಯಾದೆಗಳನ್ನು ತಂದುಕೊಟ್ಟಿದೆ. ಅದೇ ರೀತಿಯಾಗಿ ನಮ್ಮ ಭಾರತದಲ್ಲಿ ನ್ಯೂ ಇಯರ್ ಪಾರ್ಟಿ ಮೊನ್ನೆ ಆಯಿತು. ಆ ಪಾರ್ಟಿಯಲ್ಲಿ ನಾನು ಕಂಡಂಥ ದೃಶ್ಯಗಳು ಬಹಳ ಬಹಳ ನನಗೆ ಮುಜುಗರವಾಯಿತು. ಯಾಕಪ್ಪ ಈ ವಿಷಯಗಳನ್ನು ನಾ ಹೇಳ್ತಾ ಇದ್ದೀನಪ್ಪ ಅಂದರೆ, ನಮ್ಮ ಸಂಸ್ಕೃತಿಗಳನ್ನು ನಾವೇ ಮರಿತಾ ಇದ್ದೇವೆ. ಬೇರೆಯವರು ಅದಕ್ಕೆ ಮರ್ಯಾದೆ ಕೊಡುವುದನ್ನು ನಾವು ಈ ಜನ್ರೇಷನ್ನಲ್ಲಿ ಕಡಿಮೆ ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಪ್ರತಿಯೊಂದೂ ನಮ್ಮ ಆ್ಯಕ್ಟಿವಿಟೀಸ್ ಇನ್ನೊಬ್ಬರ ಮೇಲೆ ಪರಿಣಾಮ ಬೀಳದಂಗೆ ನಾವು ಪ್ರತಿಯೊಂದೂ ನಮ್ಮ ವ್ಯಕ್ತಿತ್ವಗಳನ್ನು ನಾವು ಸುರಕ್ಷಿತ ಕಾಪಾಡುವುದು ಅದು ನಮ್ಮ ಜವಾಬ್ದಾರಿ. ಈ ದೃಶ್ಯಗಳನ್ನು ನಾನು ಕಂಡ ತಕ್ಷಣವೇ ನನ್ನ ಅಭಿಪ್ರಾಯಗಳನ್ನು ನಾನು ಹೊರಹಾಕಿದ್ದೇನೆ. ಅದಕ್ಕೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನೀವು ಕೂಡ ಕಳಿಸಿ. ನಮಸ್ಕಾರ, ಇದು ನಿಮ್ಮ ನ್ಯೂಸ್ ತ್ರೀ. ರೀತಿಯಾಗಿ ಒಳ್ಳೆಯ ವಿಡಿಯೋಗಳು ಬೇಕಾದರೆ ಫಾಲೋ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನಿಮ್ಮ ನ್ಯೂಸ್ ತ್ರೀ. ನಮಸ್ಕಾರ.